ನೋಡ್ರಿ, ಇದು ನಮ್ಮ ಕೋಣೆ ಐತಿ, ಇಲ್ಲಿ ಯಾರು ಬರೋಂಗಿಲ್ಲ. ಇದು ICU ಐತಿ, ಇಲ್ಲಿ ಒಬ್ಬೊಬ್ರನ್ನ ಬಿಡ್ತಾರ. ಅಂತದ್ರಾಗ ನೀವು ಯಾಕೆ ಇಲ್ಲಿಗೆ ಬಂದ್ರಿ? ಹಾಂ, ನಿಮ್ಮ ಪೇಷಂಟ್ ಇದ್ರೆ ಅದು ರೂಮ್ನಾಗ ಇರ್ತೈತಿ, ಅದನ್ನ ಬಿಟ್ಟು ನೀವು ಇಲ್ಲಿಗೆ ಬಂದ ಹಿಂಗೆ ಇದನ್ನ ಮಾಡೋಂಗಿಲ್ಲ. ನಡೆದು ಬಿಡ್ರಿ ಇಲ್ಲಿಂದ. ಎಲ್ಲ ನಿಮ್ಮ ಮಕ ನೋಡಿದ್ರೆ ಅನುಮಾನ ಬರುವಂಗ ಐತಿ ನಮಗೆ. ನನಗೂ ಹಂಗ ಅನ್ಸಾಕತೈತಿ ನಿತ್ಯ, ನೀವು ಯಾಕೋ ಸುಳ್ಳ ಹೇಳಕತ್ತ ಅಂತ ಅನ್ಸತಿ. ನಡಿ, ಕರ್ಕೊಂಡು ನಡಿ, ನಿನ್ನ ಹೆಂಡತಿ ಎಲ್ಲಾಳು ತೋರ್ಸ್ ನಡಿ ನನಗೆ.
ಅಯ್ಯೋ ಅಕ್ಕಾರ, ಯಾಕ್ರಿ ಹಿಂಗೆಲ್ಲ ಆಡಕತ್ತೀರಿ? ನಾನು ಹೇಳ್ದಲ್ಲ ಅವಾಗನ, ನಾನು ಹೆಂಡತಿ ಅಲ್ಲಿ ಮಕ್ಕೊಂಡಾಳ, ಅಲ್ಲಿ ಕುಂದ್ರಿಸಿ ಬಂದಿದ್ನಿ. ಅದಕ್ಕೆ ಗಲ ಗಲ ಆಗೋದಕ್ಕೆ ಯಾಕೆ ಇಷ್ಟೊಂದು ಬಾಯ್ ಮಾಡತ್ತೀರಿ? ಏನು ಜಗಳ ಆಗತ್ತೈತಿ, ಏನಾಗತ್ತದ ಅಂತೇಳಿ ಯಾರ ಸತ್ತಾರನ ಅಳತಾರನ ಅಂತ ನೋಡಾಕ್ ಬನ್ನಿ. ನೀವು ನೋಡಿದ್ರ ನನಗ ಅಂತಿರಲ್ಲ. ತಡ್ರಿ, ನಾನು ಹೆಂಡ್ತಿನ ಇಲ್ಲಿಗೆ ಕರ್ಕೊಂಬಂದ ನಿಮ್ಗೆ ಪರಿಚಯ ಮಾಡಿಕೊಡ್ತಾನ, ನಿಮ್ಗೆ ಸುಳ್ಳು ಅನ್ಸತ್ತಿರ್ಬೋದು. ತಡ್ರಿ, ಬನ್ನಿ ತಡ್ರಿ. ಅಕ್ಕಾರ ಅಕ್ಕಾರ, ನಿಮ್ಗೆ 2000 ರೂಪಾಯಿ ಕೊಡ್ತಾನ, ನೀವು ನನ್ನ ಹೆಂಡ್ತಿ ಅನ್ನೋಂಗ ಒಂದು 10 ನಿಮಿಷ ನಾಟಕ ಮಾಡ್ತಾರನ?
ಅಯ್ಯ, 2000ನ? ಅಯ್ಯೋ ಶಿವನ, 2000 ಕೊಡ್ತಾನಂತ ಬರೀ ಒಂದಿಟ್ಟು ನಾಟಕ ಮಾಡಿರ. ಹ್ಞೂ, ಆತ್ರಿ ಆತ್ರಿ. ಅದ್ರಾಗೇನ್ರಿ, 2 ದಿನ ಹೊಲಕ್ಕೆ ಹೋದ್ರನ ಬರಂಗಿಲ್ಲ 2000 ರೂಪಾಯಿ ಅಂತದ್ರಾಗ, ಕೂಲಿ ಮಾಡಕ್ ಹೋದ್ರೆ ಬರಂಗಿಲ್ಲ ಅಂತದ್ರಾಗ ಬರೀ ನಾಟಕ ಆಡಿದ್ರೆ 2000 ರೂಪಾಯಿ ಕೊಡ್ತಾನಂತ. ಆಯ್ತು, ಅದ್ರಾಗೇನು ಹೆಂಡ್ತಿ ಅನ್ನೋ ನಾಟಕ ಆಡಿದ್ರೆ ಅವ್ರು ಏನು ಕೇಳ್ತಾರ ಅದಕ್ಕೆಲ್ಲ ಹ್ಞೂ ಅಂದ್ರೆ ಆಯ್ತು. ಹ್ಞೂ, ಮತ್ತೆ ಏನು ಮಾತಾಡಬೇಕು ಏನಿಲ್ಲ ಅಂತ ಹೇಳ್ಕೊಟ್ರೆ ನನಗೆ ಮಾತಾಡಕ್ಕೆ ಬರ್ತದ್ರಿ, ಇಲ್ಲ ನಾನು ಹೆಂಗೆ ಮಾತಾಡಬೇಕು?
ಅಯ್ಯ, ನೀವು ನನ್ನ ಹೆಂಡ್ತಿ ಅನ್ನುವಂಗ ಗಂಡ ಹೆಂಡತಿ ಹೆಂಗಿರ್ತಾರಲ್ಲ ಹಂಗೆ ಇದ್ ಬಿಡ್ರಿ. ಒಂದಿಟ್ಟು ಅಲ್ಲಿ ಹೋಗಿ ಬರೋ ಮಟ ಅಷ್ಟೇ, ಆಮೇಲೆ ನಿಮ್ಮ ದಾರಿ ನಿಮ್ಗೆ, ನನ್ನ ದಾರಿ ನನಗೆ.
ಹ್ಞೂ ಆತ್ರಿ, ನಡ್ರಿ ಬರ್ತಾನೆ.
ಬರೀ ಅವ್ರು ಕೇಳಿದ್ದೆಲ್ಲ ಹ್ಞೂ ಹ್ಞೂ ಅನ್ಬೇಕು ನೀವು, ಜಾಸ್ತಿ ಏನು ಹೇಳಕ್ ಹೋಗ್ಬೇಡ್ರಿ, ಮತ್ತು ಅವ್ರಿಗೆ ಅನುಮಾನ ಬಂದ್ಬಿಡ್ತತಿ.
ಏ ಕರ್ನ ನಡ್ರಿ.
ನೋಡ್ರಿ ಅಕ್ಕಾರ, ಈಗ ನನ್ನ ಹೆಂಡತಿಗೆ ಹೆಸ್ರು ಮಲ್ಲವ್ವ ಅಂತೇಳಿ. ಹಾಂ, ನಿಮ್ಗೆ ಸುಳ್ಳು ಹೇಳ್ದಂಗೆ ಆಗದಿತ್ತು, ಈಗೀಗ ಆರಾಮ ಹಾಕಿಲ್ಲ. ಬೇಕಿದ್ರೆ ನಾನು ಸುಳ್ಳು ಹೇಳಿದ್ರೆ ಕೇಳ್ಬೇಕಾರೆ ನಾನು ಹೇಳ್ತೀನಿ ಹೇಳ್ತಾಳ. ನೀವು ನೋಡಿದ್ರಿ ಹಿಂಗೆಲ್ಲ ಅಂತೀರಿ.
ಹೌದು ನಮ್ಮಕ್ಕ, ನೀನು ಆರಾಮಿಲ್ಲೇನು? ಇಲ್ಲಿ ದವಾಖಾನೆಗೆ ಅಡ್ಮಿಟ್ ಆಗಿರೇನು? ನಿನ್ನ ಹೆಸರು ಮಲ್ಲವ್ವ, ನೀ ಇವ್ರಿಗೆ ಹೇಳ್ತೇನ? ಹ್ಞೂ ರೀ. ಯಾಕೆ ಇಷ್ಟೊಂದು ಅನುಮಾನದಿಂದ ಕೇಳಕತ್ತೀರಿ? ನಾವಿಬ್ರು ಗಂಡ ಹೆಂಡತಿ ಅದೀವಿ. ನನಗೆ ಹುಷಾರಿಲ್ದಕ್ಕ ನನ್ನ ಗಂಡ ಇಲ್ಲಿ ತೋರ್ಸಕ ಕರ್ಕೊಂಬಂದಾನ. ನೀವು ಗಲಗಲ ಬಾಯ್ ಮಾಡೋದಕ್ಕೆ ಏನಾಯ್ತು ಅಂತೇಳಿ ನನ್ನ ಗಂಡ ನೋಡಾಕ್ ಬಂದ್ರೆ ವಾಪಸ್ ಅವನ ಬೈದ್ರಂತ, ಅದಕ್ಕಾಗಿ ಹೋಗಿ ಸ್ವಲ್ಪ ಹೇಳೋಣ ಬಾ ಅಂತಂದ್ರು, ಅದಕ್ಕಾಗಿ ನಾನು ಬನ್ನಿ. ನೀವು ನೋಡಿದ್ರೆ ಹಿಂಗೆ ಮತ್ತೆ ನನ್ನ ಗಂಡನ ಮೇಲನ ಹೋ ಹಾಯತ್ತೀರಿ, ಯಾಕ್ರಿ ಏನಾಯ್ತ್ರಿ? ಓ ಹೌದನ್ರಿ, ಅಯ್ಯೋ ನಾವು ತಪ್ಪು ತಿಳ್ಕೊಂಡಿದ್ದು ಬಿಡ್ರಿ, ಇರ್ಲಿ. ನಾವು ಯಾರೋ ಮೊದ್ಲ ಇಲ್ಲಿ ಇವ್ರಿಗೆ ಚಾಕು ಚುಂಚಿದ್ರು ಒಬ್ಬವ, ಹಾಂ, ಅದಕ್ಕೆ ಮತ್ತು ಬ್ಯಾರೆ ವೇಷದಾಗ ಬಂದಾನೇನೋ ಅಂತ ನಾವು ಅಂಜಿಬಿಟ್ಟಿದ್ದು. ಅದಕ್ಕಾಗಿ ಅವ್ರ ಬರಾನಂದ್ರೆ ಬೈದು ಕಳ್ಸಿದ್ದು ನಾವು. ಆಮೇಲೆ ಗೊತ್ತಾತ್ ನಮಗೆ ನೀವು ಬರಾನ, ಅದಕ್ಕೆ ನಾವು ಕರ್ಕೊಂಬರೋಗ್ರಿ ಅಂತ ಅಂದು. ಮೊದ್ಲು ನೋಡ್ರಿ ಆಕಿಗೆ ಯಾವ ಒಬ್ಬ ಆಫೀಸರ ಹೆಂಗೆ ಚಾಕು ಚುಂಚಾನು, ಆಕಿಂತಂದು ಪಾಪ ದವಾಖಾನೆಗೆ ಅಡ್ಮಿಟ್ ಮಾಡ್ಯಾರ. 15 ದಿನದ ಮ್ಯಾಗಾತ್ರಿ, ಇನ್ನೂ ಆರಾಮಾಗಿಲ್ಲ ಪಾಪ ಹುಡುಗಿಗೆ. ಎತ್ತ ಬೇಕಾದ ಚಾಕು ಹೊಟ್ಟೆಗೆ ಚುಂಚಿ ಬಿಟ್ಟಾನ. ಮತ್ತೇನು ಆಪ್ರೇಷನ್ ಮಾಡಿದಾಗ ಈಗ ಇವತ್ತು 2 ದಿನ ನೀನು ಸಾಯಂಕಾಲ ಕಣ್ ತೆಗ್ದಾಳ ನೋಡಿದ, ನಮ್ಗೆ ಸಾಕಾಗಿ ಹೋಗೈತಿ. ಅಂತದ್ರಾಗ ಮತ್ತೆ ಯಾರ ಬಂದ್ರೆ ಹೆಂಗೆ ಸೇರ್ಸ್ಕೊಳಕ್ ಬರ್ತೈತಿ ಒಳಗೆ? ಮತ್ತೆ ಯಾರ ಹಿಂಗೆ ಮಾರು ವಿಷಯದಾಗ ಬಂದು ಏನಾರ ಮಾಡಿದ್ರೆ ಏನು ಮಾಡೋದು? ಹಾಂ, ಮೊದಲ ಎಲ್ಲ ಅವನು ತಲೆ ಕೆಟ್ಟವ ಇದ್ದಂಗೆ ಅದಾನ, ತಲೆ ಕೆಟ್ಟವನು ನಾವು. ಅದಕ್ಕಾಗಿ ಆ ತಲೆ ಕೆಟ್ಟವಂಗ ಅರ್ಥ ಆಗ್ಬಾರ್ದು ಏನು ಹೇಳಿದ್ರು. ಹೆಂಡತಿ ಜೊತೆ ಮಕ್ಕಳ ಜೊತೆ ಚಂದಾಗ ಬಾಳ್ವೆ ಮಾಡಪ್ಪ ಅಂತಂದ್ರೆ ಬ್ಯಾರೆದವ್ರ ಜೊತೆ ಸಂಬಂಧ ಇಟ್ಕೊಂಡು ಅವ್ರನ್ನ ಕೊಲ್ಲಾಕ್ ಹೊಂಟಾನ, ಅವ್ರು ಬಿಟ್ಟ ಮೇಲೆ ಅವ್ರನ್ನ ಕೊಲ್ಲಾಕ್ ಹೊಂಟಾನ. ಅದಕ್ಕೆ ಎಂಥದ್ದು ಒಳಗ ಎಂಥದ್ದು ಬುದ್ಧಿ ಬಂದಿತ್ತು ನೋಡು.
ಓ ಅಯ್ಯೋ ಶಿವನ, ಹೌದೇನ್ರಿ ಅಕ್ಕಾರ? ಹಂಗ ಮಾಡ್ಯಾರ್ರಿ? ಈ ಅಕ್ಕಾರಿಗೆ ಚಾಕು ಚುಂಚಾರ್ರಿ. ಅಯ್ಯೋ ಯವ್ವ, ಎದ್ಯಾಗ ಡಗ್ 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 ಅಂತೇಳಿ ಫಾಸ್ಟಾಗಿ ಹೊಡ್ಕೊಳಕತ್ ನೋಡ್ರಿ ಅಕ್ಕಾರ ನನಗೆ. ಅಯ್ಯೋ ಶಿವನ, ಇಂಥ ಮಂದಿ ಅದಾರೇನ್ರಿ ಈಗಿನ ಕಾಲದಾಗ? ನಾನು ಎಲ್ಲಿ ಕೇಳಿಲ್ ಬಿಡು. ಏನ್ರಿ, ನಾವು ಇಲ್ಲಿಂದ ಹೋಗುನ್ ಬರ್ರಿ, ನಾವು ಈ ದವಾಖಾನ್ಯಾಗ ಭಾಳ ಇರೋದು ಬ್ಯಾಡ. ಅಯ್ಯ, ದವಾಖಾನ್ಯಾಗ ಆಗಿತ್ತಲ್ರಿ ಇದು, ಮನ್ಯಾಗನ ಆಗಿದ್ದು. ನಾವು ದವಾಖಾನ್ಯಾಗ ಕರ್ಕೊಂಬಂದ ನಮ್ಮ ಅತ್ತಿರವರು ಅವರ ಕರ್ಕೊಂಬಂದ ಅಡ್ಮಿಟ್ ಮಾಡ್ಸ್ಯಾರ. ಇನ್ನ ಆರಾಮಾಗಿಲ್ಲ, ಇನ್ನ ಡಿಸ್ಚಾರ್ಜ್ ಹೇಳಿಲ್ಲ, ಇನ್ನ ಒಂದು ವಾರ ಆಗ್ಬೋದ್ರಿ ಡಿಸ್ಚಾರ್ಜ. ಆಟ ಮಟ ಇಲ್ಲಿ ಇರ್ತೇವೆ. ನಾವು ಹೋಗ್ಬೇಕ್ರದ ಈಗ. ಗಲ ಗಲ ಏನು ಆಗಂಗಿಲ್ಲ ತಗೋರಿ. ನಿಮ್ದು ಅಜ್ಜಿ ಕಡೆ ಏನ್ರಿ ರೂಮ್? ಆ ತಗೋರಿ, ನಾವು ಯಾರು ಇರಂಗಿಲ್ಲ, ನಮ್ಮ ಅತ್ತೆ ಒಬ್ಬರೇ ಇರ್ತಾರೆ, ಎಲ್ಲಾರು ಮನೆಯವ್ರು ಬರ್ತಾರೆ, ನಾವು ಹೋಗ್ತಾರೆ ಮನೆಗೆ, ಏನು ಗಲ ಗಲ ಇರಂಗಿಲ್ಲ ತಗೋರಿ.
ಓ ಹಂಗಾರ ಇವರು ಹೊಕ್ಕಾರ. ಇವರೆಲ್ಲ ಹೋದ್ಮ್ಯಾಗ ಅದ ಸರಿಯಾದ ಟೈಮ್. ಅವಾಗ ರಾಜಿನ ಕೊಂದು ಬಿಡ್ಬೇಕು, ಇಲ್ಲ ಅಂದ್ರೆ ಆಕಿ ನನ್ನ ಜೊತೆ ಬರ್ತಾನಂದ್ರೆ ಕರ್ಕೊಂಡು ಹೋಗ್ಬೇಕು. ಹಾಂ, ನೋಡೋನು, ಯಾಡ್ರಾಗ ಏನಾರ ಒಂದು ಮಾಡಾಕ್ ಬರ್ತತಿ. ಹಾಂ. <laughs>
Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರಾಕತ್ತಾವು? ಚಲೋ ಬರತ್ತಾವೇನ್ರಿ? ಹಳ್ಳಿ ರೈತನ ಬಡ ಜೀವನದ ಕತೆ ಹಂಗೆ ತಾಯಿ ಇಲ್ಲದ ತವರೂರು ಕೂಡ ಬರ್ತೈತಿ, ಅದನ್ನು ಕೂಡ ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನೋಡ್ತಾ ಇಲ್ವೋ ಪ್ಲೀಸ್ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿರಿ, ಎರಡು ವಿಡಿಯೋನು ನೋಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಮೇಲೆ ಇರಲಿ. ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರನ್ನು ಮನಸ್ಸಲ್ಲಿ ನೆನೆಯುತ್ತಾ ಇವತ್ತು ನಂದು 9ನೇ ವಾರದ ಪೂಜೆ ಮುಗಿಯಿತು. ಸೊ ರಾಯರ ಪೂಜೆನ ನಾನು ಮಾಡ್ತಾಯಿದ್ನಿ. ಸೊ ಹಾಗಾಗಿ 9 ವಾರ ಪೂಜೆ ಇವತ್ತಿಗೆ ಲಾಸ್ಟ್ ಇತ್ತು. ಸೊ ಹಾಗಾಗಿ ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಯಿತು. ನಿನ್ನೆ ವಿಡಿಯೋನೇ ನಾನು ಇವತ್ತು ಹಾಕಿದ್ದೆ, ಎರಡು ವಿಡಿಯೋ ಮಾಡಿದ್ದೆ. ಆದರೆ ಒಂದು ವಿಡಿಯೋ 1000 ಏನಾದರೂ ವ್ಯೂಸ್ ಬಂದರೆ ಅಥವಾ 2000 ವ್ಯೂಸ್ ಬಂದರೆ ಇನ್ನೊಂದು ವಿಡಿಯೋ ಹಾಕಿದ್ರೆ ಆಯಿತು ಅಂತ ಇಟ್ಕೊಂಡಿದ್ದೆ ಮಾಡಿ. ಬಟ್ ಯಾರೂ ನೋಡಲಿಲ್ಲ 1000. ಹಾಗಾಗಿ ಅದನ್ನು ಮಾರ್ನಿಂಗ್ ನಾನು ಬಿಟ್ಟಿದ್ದೆ. ಇವಾಗ ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಟೈಮ್ ಎಷ್ಟಾಗಿದೆ ಅಂದರೆ ಮಧ್ಯಾಹ್ನ 2 ಗಂಟೆ ಆಗಿದೆ ನೋಡಿ ಇವಾಗ ಆಫ್ಟರ್ನೂನು. ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಕೆಲಸ ಆಯಿತು, ಇನ್ನೂ ಸ್ವಲ್ಪ ಹಾಗೆ ಇದೆ. ಸೊ ಪೂಜೆ ಅದೆಲ್ಲ ಮಾಡಿ, ಬೆಳಗ್ಗೆನೇ ಪೂಜೆ ಆಗಿತ್ತು, ಬಟ್ ಎಲ್ಲ ಕೆಲಸ ಇರುತ್ತಲ್ಲ ಅದೆಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಆಯಿತು. ರಾಯರು ನಿಮಗೆಲ್ರಿಗೂ ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಿದ್ದನ್ನೆಲ್ಲ ಈಡೇರಿಸಲಿ ಅಂತ ಕೇಳ್ತಾ, ಹಾಗೆ ನನಗೂ ಕೂಡ ಒಳ್ಳೇದು ಮಾಡಲಿ, ನಾನು ಅಂದ್ಕೊಂಡಿದ್ದು ಕೂಡ ಈಡೇರಿಸಲಿ, ಹಾಗೆ ನನಗೂ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ತಾ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ ಬನ್ನಿ.
ನಾನು ಅವಾಗ ಬಂದ ಇಲ್ಲಿ ಈಕಿನ ಕೇಳ್ಬೇಕು, ನನ್ನ ಜೊತೆ ನೀ ಇರ್ತೀಯೋ ಇಲ್ಲೋ ಅಂತೇಳಿ. ಇರ್ತಾನಂದ್ಲು ಈಕಿನ ಕರ್ಕೊಂಡ ಓಡ್ ಹೋಗ್ತಾನೆ ಎತ್ತಾರ. ಆ ಹೆಂಡ್ತಿ ಬೇಡ, ಮಗನೂ ಬೇಡ. ಅಕಸ್ಮಾತ್ ಈಕೇನ್ರ ಬರೋದಿಲ್ಲ ಅಂದ್ಲು ಈಕಿನ ಇಲ್ಲಿ ಅದಿಂಬಿಟ್ಟು ತಲೆ ಎಲ್ಲ ಒತ್ತಿ ಕೊಂದು ಹೋಗ್ಬಿಡ್ತಾನ. <laughs> ಬಿಡಂಗಿಲ್ಲ, ಬಿಡಂಗಿಲ್ಲ ನಿನ್ನ ರಾಜಿ, ಬಿಡಂಗಿಲ್ಲ. ಏನಿತ್ತಿ ನಿನ್ನ ಕತ್ತಿ, ನಿನ್ನ ಹೆಂಗೆ ಮಾಡ್ತಾನ ನೋಡ್ಕೊಂತ ಇರಲಿ, ನಿನ್ನ ಸುಮ್ಮನೆ ಬಿಡಂಗಿಲ್ಲ.
ಯಾಕೋ ನನಗೆ ಇವನು ನೋಡಿರೋ ಅನುಮಾನ ಬರತತಿ. ಇವನು ವೇಷ ಗೀಷ ಭೂಷಣ ಎಲ್ಲ ನೋಡಿದ್ರ, ಅವನ ಪ್ಯಾಂಟು ಅವನ ಟವಲ್ ನೋಡಿದ್ರೆ ನನಗೆ ಇವನು ರಮೇಶನ ಇರಬೇಕು ಅಂತ ಅನುಮಾನ ಬರತ್ತಿ. ಇವನೇನಾರು ರಮೇಶನ ಅದಾನ? ಏನು ಮಾಡ್ಲಪ್ಪ, ಯಾರಿಗೆ ಹೇಳಿ? ನಿತ್ಯ, ನಿತ್ಯ. ಏನಕ್ಕ ಕದಿಯಲ್ಲ, ಏನಾಯ್ತು? ನನಗೆ ಯಾಕೋ ಅನುಮಾನ ಬರತೈತಿ ನಿತ್ಯ. ಇವನು ವೇಷಭೂಷಣ ನೋಡಿ ಅನುಮಾನ ಬರತೈತಿ ನನಗೆ. ಯಾಕಂತಂದ್ರ ಅವನ ಪ್ಯಾಂಟು, ಅವನ ಟವಲು ಅದನ್ನ ನೋಡಿದ್ರ ನನಗೆ ಇವ್ ರಮೇಶನ ಇರ್ಬೇಕಂತ ಅನ್ಸಾತೈತಿ. ಇಲ್ಲ ಅಕ್ಕ, ಅವನು ಬ್ಯಾರೆದವನ. ಯಾಕಂದ್ರ ಅವ್ನು ಮಾತಾಡೋ ಭಾಷೆನೂ ಬ್ಯಾರೆನ ಐತಿ. ಆಮೇಲೆ ಅವಂಗ ಹೆಂಡತಿ ಬ್ಯಾರೆನ ಅದಾಳ. ಯಾರಾರ ಸುಳ್ಳ ಸುಳ್ಳ ನನ್ನ ಹೆಂಡತಿ ಅಂತ ಕೇಸ ಹೇಳ್ಕೊಂಡು ಬರ್ತಾರನ, ಇಲ್ಲ ಅಂದ್ರೆ ಹೆಂಡತಿನ ಹೋಗಿ ಕರ್ಕೊಂಡು ಬರ್ತಾರನ? ಇಲ್ಲ ಇಲ್ಲ, ಆಕಿ ಅವ್ನ ಹೆಂಡತಿನ ಅದಾಳು, ಅವರು ಅಲ್ಲ ತಗೋ. ನೀ ಏನು ಯೋಚನೆ ಮಾಡಬೇಡ, ಏನಾಗಲ್ಲ ನಿನಗೆ, ನೀ ಏನು ಭಯ ಪಡಬೇಡ. ನಿನ್ನ ಜೊತೆಗೆ ನಾವೆಲ್ಲ ಅದಾವಲ್ಲ, ನೀ ಯಾಕೆ ಇಷ್ಟೊಂದು ಭಯ ಪಡಕತ್ತಿದಿ? ಆತ್, ಅವ್ರಿಗೆ ನಾವು ಸುಳ್ಳ ಹೇಳಿದೆವು ಇನ್ನು 3-4 ದಿನ ಅಂತೇಳಿ. ನಿನ್ನ ನಾವು ನಾಳೆ ಇವೆಲ್ಲ ಇವತ್ತರ ನಾವು ಡಿಸ್ಚಾರ್ಜ್ ಮಾಡಿ ಮನೆಗೆ ಕರ್ಕೊಂಡು ಹೋಗತ್ತೇವ. ಹಾಂ, ನೀ ಏನು ಯೋಚನೆ ಮಾಡಬೇಡ, ಸುಮ್ಮನೆ ಇರು. ಹೌದನ ಅಮ್ಮ, ಹಂಗಾರ ಸರಿ. ನನಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತೇನ, ಭಯ ಆಗಕತ್ ಬಿಟ್ಟಿತ್ತು. ಎಲ್ಲಿ ನನ್ನನ್ನು ಯಾರೋ ಕೊಂದಂಗೆ ಕೊಂದಂಗೆ ಆಗತ್ತಿತ್ತು. ಅದಕ್ಕೆ ಕೇಳಿನ ನಿನ್ನ ಮಾತು. ಅತ್ತೀರ, ನೀವು ಮನೆಗೆ ಹೋಗ್ರಿ ಬೇಕಾದ್ರ, ಕಮಲವಕ್ಕ ಇಲ್ಲೇ ಇರ್ತಾಳ. ನೀವು ನಿತ್ಯ ಹೋಗಿ ಬರ್ರಿ, ಕಮಲವಕ್ಕ ಇರ್ತಾಳ. ಮತ್ತು ಸಾಯಂಕಾಲ ಅವ್ರು ಹೆಂಗೋ ಬರ್ತಾರಲ್ಲ ಕೆಲಸದಿಂದ, ಇಲ್ಲೇ ಇರ್ತಾರ. ನೀವು ಎಷ್ಟಂತ ಇಲ್ಲೇ ಇರ್ತೀರಿ, ನಿಮಗೂ ಪಾಪ ಸಾಕಾಗ್ತೈತಿ. ಮನೆಗೆ ಹೋಗ್ರಿ ಅತ್ತೀರ. ಅಯ್ಯೋ, ಮನೆಗಾರ ಹೋಗಿ ಏನು ಮಾಡಲಿ, ಅಲ್ಲಿ ಕುಂದ್ರದನ ಇಲ್ಲಿ ಕುಂದ್ರದನ, ಇಲ್ಲೇ ಹೊರಗೆ ಕುಂದಿರ್ತನ ತಗೋ. ಹುಷಾರಾಗಿ ಮಕ್ಕೋ, ಇಲ್ಲೇ ಇರ್ತವ ನಾವು, ನೀ ಏನು ಯೋಚನೆ ಮಾಡಬೇಡ. ಏನರ ತಿಂತೀಯ ಕುಡಿತೀಯವ ಹೇಳ ಬೇಕಿದ್ರ ಹೋಗಿ ನಿತ್ಯ ತೊಗೊಂಡು ಬರ್ತಾಳೆ ಇಲ್ಲೇ ಅಂಗಡಿಯಾಗ. ಏನು ಬೇಡ ಅತ್ತಿ, ಯಾಕೋ ಏನು ತಿನ್ನಾಕ ಮನ್ಸ ಇಲ್ಲ ನನಗೆ, ಭಾಳ ಹೊಟ್ಟೆ ನೋವು ಆತತಿ, ಸ್ವಲ್ಪ ತಲೆ ನೋವು. ಡಾಕ್ಟ್ರಿಗೆ ಹೇಳಿ ಒಂದು ಇಂಜೆಕ್ಷನ್ ಮಾಡ್ತಾರನ್ನ ಕೇಳಿ ನರ್ಸಮ್ಮನ ಕರ್ಕೊಂಬಂದು ಒಂದು ಇಂಜೆಕ್ಷನ್ ಎಲ್ಲ ಮಾಡಿಸುವ ನಿತ್ಯ, ಭಾಳ ತ್ರಾಸಾಗತಿ.
ಚುಂಚು ಹಂಗೆ ಚುಂಚೇನಿ. ಆದ್ರೆ ಈಗ ಆಕಿ ನೋಡಿರ, ಆಕೆ ಪಡೋದು ನೋವು ನೋಡಿರ ಮನ್ಸಿಗೆ ಭಾಳ ನೋವು ಆಗತೈತಿ. ಸಿಟ್ನ್ಯಾಗ ಹೋಗಿ ಕಚ ಕಚ ಚುಂಚು ಬಿಟ್ನಿ. ಆದ್ರೆ ಈಗ ಆಕಿ ತ್ರಾಸು ನೋಡಿರ ಅಳು ಬರಾಕತ್ತೈತಿ ನನಗೆ, ಅಳು ಬರತ್ತಿ. ಸರಿ ಅಕ್ಕಾರ, ನಾ ಹೋಗಿ ಬರ್ತೇವ್ರಿ. ನಡಿಯ ಹೋಗುನು ಮಲ್ಲವ್ವ.
ಹ್ಞೂ ರೀ, ಸರಿ ಆತ್ರಿ. ಆದರೂ ಹುಷಾರ್ರಿ, ಅಕ್ಕಾರ್ನ ಹುಷಾರಾಗಿ ನೋಡ್ಕೊರಿ. ಹ್ಞೂ, ಒಬ್ಬೊಬ್ಬರನ್ನ ಬಿಡಾಕ ಹೋಗ್ಬೇಡ್ರಿ. ಮೊದ್ಲ ಹಿಂಗಾಗೈತಿ, ಮತ್ತೆ ಎಲ್ಲಿ ಅವ್ರು ಉಳ್ದಾರ ಅಂತ ಗೊತ್ತಾದ್ರೆ ಮತ್ತೆ ಬಂದ ಕೊಂದ್ಗಿಂದಾರ. ಹುಷಾರಾಗಿ ಇರ್ರಿ ಎಲ್ಲಾರು. ನಾವ್ ಹೋಗಿ ಬರ್ತಾರೆ ಅಕ್ಕಾರ, ಹೋಗಿ ಬರ್ತಾವ್ರ ಅಮ್ಮಾರ. ಆತ ಅಥವಾ ಹೋಗಿ ಬರ್ರಿ. ಆತ್, ಹೋಗಿ ಬರ್ರಿ ಅಕ್ಕಾರ.
ನೋಡಿ ಕೆಸರಾಜಿ ನೋಡಿ ಭಾಳ ಮನಸ್ಸು ನೋವಾಗತೈತಿ, ಕಣ್ಣಾಗ ನೀರು ಬರಾಕತ್ತಾವ. ಅವಾಗ ಹಂಗಿತ್ತು, ಈಗ ಆಕಿ ಮಾತು ಕೇಳಿ ಅಳು ಬರಾಕತ್ತೈತಿ ನನಗೆ. ಏನು ಮಾಡಲಿ ದೇವ್ರ, ಏನು ಮಾಡಲಿ, ನನಗೆ ಯಾಕೆ ಹಿಂಗೆ ಮಾಡುವಂಗೆ ಮಾಡಿಬಿಟ್ಟು. ಈಗ ಆಕಿನ ನೋಡಿದ್ರ ಮನ್ಸಿಗೆ ಭಾಳ ಬೇಜಾರಾಗತ್ತೈತಿ ನನಗೆ, ಭಾಳ ಬೇಜಾರಾಗತ್ತೈತಿ. ಹೇಳ್ಕೊಳಕ್ಕೂ ಆಗ್ವತ್ತು. ಚುಚ್ಚು ಹಂಗ ಚುಚ್ಚಿಬಿಟ್ನಿ. ಆಕಿ ಮ್ಯಾಗಿನ ಸಿಟಿಗೆ ಓಡ್ ಹೋಗಿ ಚುಚ್ಚಿಬಿಟ್ನಿ ಕೊಲ್ಬೇಕಂತೇಳಿ. ಆಮೇಲೆ ಬಂದು ಕೊಲ್ಲಾಕ್ ಬನ್ನಿ, ಆಕಿನೂ ಕೊಲ್ಲಾಕ್ ಹೋದ್ನಿ. ಆದ್ರೆ ಈಗ ಮನಸ್ಸಿಗೆ ಯಾಕೋ ಒಂಥರ ಕಸಿಬಿಸಿ ಆಗತೈತಿ. ನಾ ಯಾಕಿಂತ ತಪ್ಪು ಮಾಡೀನಿ ಅಂತೇಳಿ ನನಗೆ ಅನ್ಸತೈತಿ. ಯಾಕೆ ದೇವ್ರು ನಾನು ಹಿಂಗೆ ಮಾಡೀನಿ, ಯಾಕೆ ನಾನು ಹಿಂಗೆ ಮಾಡೀನಿ ದೇವ್ರ, ಯಾಕೆ ಹಿಂಗೆ ಮಾಡೀನಿ? ಅಯ್ಯೋ, ನನ್ನ ತಪ್ಪಾಯ್ತಪ್ಪ, ನನ್ನ ತಪ್ಪಾಯ್ತು. ನಾನು ರಾಜಿ ಹತ್ರ ಕ್ಷಮೆ ಕೇಳ್ಬೇಕಂತ ಅನ್ಸತೈತಿ.